Hi hello ನಮಸ್ತೆ. ನಮ್ಮ ಬಳ್ಳಾರಿಯ ಮನೆ ಮೇಲೆ ಟೆರೆಸ್ ಮೇಲೆ ಹೂಗಳನ್ನ ಇಟ್ಟಿದ್ದೀವಿ. ಅದು ಎಸ್ಪೆಷಲಿ ಮಲ್ಲಿಗೆ ಹೂವು, ಇದು ದುಂಡು ಮಲ್ಲಿಗೆ ಹೂವು. ಸೊ ನೋಡಿ ನಮ್ಮ ಟೆರೆಸ್ ಮೇಲೆ ಎಷ್ಟು ಚೆನ್ನಾಗಿದೆ. ಇಲ್ಲಿದ್ದಾರಲ್ಲ ನನ್ನ ಮಗಳು ಪ್ರಿಯ ಸಾಕ್ಷಿ ಅಂತ ಫಿಫ್ತ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಳೆ. ಸೊ ಹಾಗೆ ಇಲ್ಲಿ ನೋಡಿ, ಇಲ್ಲಿ ನಮ್ಮದೊಂದು ಬೆಕ್ಕಿದೆ. ನಮಗೆ ನಮ್ಮ ಮನೆಯಲ್ಲಿ ಯಾವುದೇ ಥರ ಹಾವುಗಳು ಬರಲ್ಲ, ಚಾನ್ಸ್ ಇಲ್ಲ. ಯಾಕಂದರೆ ಲಕ್ಕಿ ಲಚ್ಚಿ ಅಂತ ಎರಡು ಬೆಕ್ಕುಗಳನ್ನ ಸಾಕಿದ್ದೀವಿ, ತುಂಬ ಪ್ರೊಟೆಕ್ಷನ್ ಮಾಡಿದೆ. ಓಕೆ, ಬಂದ್ಬಿಡೋಣ ಮತ್ತೆ. ಈ ನೋಡಿ ಟೆರೆಸ್ ಮೇಲೆ ಸುಮಾರು ಐವತ್ತೈದು ಗಿಡಗಳು ಇಟ್ಟಿದ್ದೀವಿ. ಅದರಲ್ಲಿ ಎಸ್ಪೆಷಲಿ ಮಳೆ ಬಂದು, ನಿಮಗೆ ಗೊತ್ತಿದೆ ಬಳ್ಳಾರಿಯಲ್ಲಿ ಒಂದು ಎರಡು ಮೂರು ದಿನ ಕಂಟಿನ್ಯೂ ಮಳೆ ಬಂದಿದೆ. ಸೊ ಸಖತ್ತಾಗಿ ಬಂದಿದ್ದಾವೆ ಹೂವೆಲ್ಲ. ಎಷ್ಟೆಷ್ಟು ಹೂ ಬಂದಿದ್ದಾವೆ ಅಂತ ಆಮೇಲೆ ತೋರ್ಸಕ್ಕೆ ನೋಡಿ, ಇಲ್ಲಿ ಒಂದೆರಡು ಗಿಡ ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ತುಂಬ ಚಿಗುರಿದಾವೆ. ಟೆರೆಸ್ ಮೇಲೆ ಇಟ್ಟಿದ್ದೀವಿ, ನೀವು ಕೂಡ ಬಳಸ್ಬೋದು. ಮನೆಯಲ್ಲಿ ಶುಕ್ರವಾರ ಮಂಗಳವಾರ ಅಂದರೆ ಪೂಜೆ ಬೇಕಂತ ಹೂವು ಅಂತ ಕಾಡ್ತಾ ಇರ್ತಾರೆ ಮನೆಯಲ್ಲಿ ಹೆಣ್ಮಕ್ಳು, ಅದಲ್ವಾ? ನಿಮಗೂ ಕಾಡ್ತಾ ಇದ್ದಾರೆ. ಸೊ ಹಾಗಾದರೆ ನೀವು ಟೆರೆಸ್ ಮೇಲೆ ಫ್ರೀ ಇದ್ದರೆ ಇಟ್ಬಿಡಿ. ಸೊ ಹೂವು ಚೆನ್ನಾಗಿ ಬರ್ತವೆ. ಇವು ಆ್ಯಕ್ಚುಲಿ ಇದ್ರದ್ದು ಉಡುಪಿ ಮಲ್ಲಿಗೆ ಅಂತ ಕರೀತಾರೆ. ಅದು ಎಸ್ಪೆಷಲಿ ಎಸ್ಪೆಷಲಿ ಶಂಕರಾಪುರ ಮಲ್ಲಿಗೆ ಅಂತ ಕರೀತಾರೆ ಎಸ್ಪೆಷಲಿ. ಬಟ್ ತ್ರಿದಳ ಅಂತ ಕರೀತಾರೆ. ಬಟ್ ಚೆನ್ನಾಗಿದೆ ಹೂವೆಲ್ಲ, ತುಂಬ ಘಮ ಘಮ ಅನಿಸ್ತವೆ ಮನೆಯಲ್ಲೆಲ್ಲ. ಸೊ ನೀವು ಕೂಡ ಈ ಥರ ಬಳಸ್ಬೋದು. ಇದು ಆ್ಯಕ್ಚುಲಿ ನಾನು ಸುಮಾರು ದಿನದಿಂದ ವೀಡಿಯೋ ಮಾಡಬೇಕು ಮಾಡಬೇಕಂತ ನಮ್ಮ ಮನೆಯಲ್ಲೆಲ್ಲ ಹೇಳ್ತಾಯಿದ್ರು, ನಾನು ಫ್ರೀ ಇರಲಿಲ್ಲ. ಇದು ನೋಡಿ ತುಂಬ ಗಿಡ ಕೆಟ್ಟೋಗಿತ್ತು, ಎಲ್ಲ ಹಾಳಾಗೋಗಿತ್ತು, ಇನ್ನೇನು ಇದು ಹೋಗುತ್ತೆ ಅಂದ್ಕೊಂಡಿದ್ವಿ. ಆದರೆ ನೋಡಿ ಮಳೆ ಬಂದ್ಬಿಟ್ಟು ಬಳ್ಳಾರಿಯಲ್ಲಿ ನೋಡಿ ಇವೆಲ್ಲ ಇದೆ ಅಲ್ವಾ, ಇದೆಲ್ಲ ಗಿಡ ಹಾಳಾಗಿತ್ತು. ಸೊ ಅದೆಲ್ಲ ಮತ್ತೆ ರೀಚಿಗರಾಗಿದೆ. ಬಳ್ಳಾರಿ ಬಿಸಿಲಿಗೆ ಚೆನ್ನಾಗಿ ಹೂವು ಬರ್ತದೆ, ಅದ್ರ ಜೊತೆಗೆ ಮಳೆ ಮಳೆ ಅಂದರೆ ಅಮೃತ ಸಮ ಗಿಡಗಳಿಗೆಲ್ಲ. ಸೊ ಹಂಗಾಗಿ ಆ ಥರ ಆಗಿ ಎಲ್ಲ ಗಿಡಗಳೂ ಹಚ್ಚ ಹಸಿರಾಗಿದ್ದಾವೆ. ಇವು ನಿಮಗೆ ಗೊತ್ತಿದೆಯಲ್ಲ, ಮ ದುಂಡು ಮಲ್ಲಿಗೆ ತುಂಬ ಚೆನ್ನಾಗಿದೆ ಇದೆಲ್ಲ. ಸೊ ಸೊ ಸೂಪರ್ ಇದೆ. ನೋಡಿ ಎಲ್ಲ ನಮ್ಮ ಮನೆಯ ಟೆರೆಸ್ ಮೇಲೆ ಇಟ್ಟಿರ್ತಕ್ಕಂಥ, ಅದು ಎಸ್ಪೆಷಲಿ ಬಳ್ಳಾರಿಯಲ್ಲಿ ಬರಲ್ಲ ಅಂತ ಅಂದರು ಬಿಸಿಲಲ್ಲಿ. ಸೊ ಎಲ್ಲ ಬರ್ತಿದ್ದಾವೆ. Okay, hi,
Hi, I am Priya Sakshi.
thank you. Hi.
Hi, I am Priya Sakshi. Like and share and subscribe.